ವಾಹನ ಸವಾರರನ್ನ ಆ ದೇವರೇ ಕಾಪಾಡಬೇಕಪ್ಪ. ಪೆಟ್ರೋಲ್ ಮತ್ತು ಡೀಸೆಲ್ ಕತೆ ಹರೋಹರ. ವಾಹನ ಸವಾರರು ಒಂದು ರೌಂಡ್ ಹೋಗಿ ಬರೋದಕ್ಕೆ ಯೋಚನೆ ಮಾಡೋ ಪರಿಸ್ಥಿತಿಗೆ ಬಂದು ನಿಂತ್ಕೊಂಡಿದ್ದೀವಿ. ಯಾಕೆ ಗೊತ್ತಾ? ಪೆಟ್ರೋಲ್ ಡೀಸೆಲ್ ರೇಟ್ ಆ ರೇಂಜ್ಗೆ ಹೋಗಿ ನಿಂತ್ಕೊಂಡಿದ್ದಾವೆ. ಪ್ರತಿ ತಿಂಗಳು ನಾವು ದುಡಿಯೋ ಸಂಬಳದಲ್ಲಿ ಕಾಲು ಭಾಗ ದುಡ್ಡನ್ನ ಪೆಟ್ರೋಲ್ ಡೀಸೆಲ್ಗೆನೆ ಸುರಿಬೇಕಿತ್ತು. ಆದರೆ ಇನ್ನು ಮುಂದೆ ಅರ್ಧ ಭಾಗನೇ ಸುರಿಬೇಕೇನೋ. ಈಗಿದ್ದಾಗಲೇ ವಾಹನ ಸವಾರ್ಗೆ ಮತ್ತೊಂದು ಭೀಕರ ಆಘಾತ ಉಂಟಾಗಿದೆ. ಇಸ್ರೇಲ್ ಮತ್ತೆ ಇರಾನ್ ಯುದ್ಧದ ಪರಿಣಾಮ ಭಾರಿ ದೊಡ್ಡ ಪ್ರಮಾಣದಲ್ಲಿ ಪೆಟ್ರೋಲ್ ಮತ್ತೆ ಡೀಸೆಲ್ ಏರಿಕೆ ಕಾಣುವಂತಹ ಭಯ ಆವರಿಸ್ಕೊಂಡ್ಬಿಟ್ಟಿದೆ. ಇಡೀ ಜಗತ್ತು ಇದೀಗ ಮೂರನೇ ಮಹಾಯುದ್ಧದ ಭಯದಲ್ಲಿ ಬದುಕುವಂತ ಪರಿಸ್ಥಿತಿಗೆ ಎದುರಾಗಿದೆ. ಯಾಕೆ ಗೊತ್ತಾ? ಇರಾನ್ ದಿಢೀರ್ ಇನ್ನೂರಕ್ಕೂ ಹೆಚ್ಚು ಮಿಸೈಲ್ಗಳ ಮೂಲಕ ಇಸ್ರೇಲ್ ವಿರುದ್ಧ ದಾಳಿ ನಡೆಸಿದ ನಂತರ ಪರಿಸ್ಥಿತಿ ಕೈ ಮೀರೋಗ್ಬಿಟ್ಟಿದೆ. ಯಾಕಂದ್ರೆ ಮಧ್ಯಪ್ರಾಚ್ಯ ಸೂಕ್ಷ್ಮ ಪ್ರದೇಶ, ಇಲ್ಲಿ ಜಗಳ ಶುರುವಾದರೆ ಜಾಗತಿಕ ಆರ್ಥಿಕತೆ ಮೇಲೆ ದೊಡ್ಡದಾದಂಥ ಪರಿಣಾಮ ಬೀರುತ್ತೆ. ಇದೇ ಕಾರಣಕ್ಕೆ ಇರಾನ್ ಮತ್ತೆ ಇಸ್ರೇಲ್ ದೇಶಗಳ ನಾಯಕರನ್ನ ಕರೆದು ಮಾತನಾಡಿ ಸಮಾಧಾನ ಮಾತುಗಳನ್ನ ಹೇಳೋದಕ್ಕೆ ಇಡೀ ಜಗತ್ತೇ ಸಿದ್ಧವಾಗಿ ನಿಂತಿದೆ. ಆದರೆ ಇದಕ್ಕೆಲ್ಲ ಕೇರ್ ಮಾಡದ ಎರಡು ದೇಶಗಳು ಮಾತ್ರ, ಅಂದರೆ ಇರಾನ್ ಮತ್ತೆ ಇಸ್ರೇಲ್, ಯುದ್ಧವನ್ನ ಪ್ರಾರಂಭ ಮಾಡಿಬಿಟ್ಟಿವೆ. ಇಂತಹ ಸಮಯದಲ್ಲಿ ಭಾರತದ ವಾಹನ ಸವಾರರ ಮಂಡೆ ಬಿಸಿಯಾಗೋದಂತೂ ಗ್ಯಾರಂಟಿ. ಪೆಟ್ರೋಲ್ ಡೀಸೆಲ್ ಇನ್ನೂರು ರೂಪಾಯಿನ? ಅಂದಹಾಗೆ ಇಸ್ರೇಲ್ ಮತ್ತೆ ಇರಾನ್ ಸಂಘರ್ಷ ಕೊತ ಕೊತ ಕುದಿಯೋಗಿದೆ. ಅತ್ತ ಇಸ್ರೇಲ್ ಕೂಡ ನಾವು ದಾಳಿ ಮಾಡ್ತೀವಿ, ನಾವು ರಿವೆಂಜ್ ತಗೊಳ್ತೀವಿ ಅಂತಿದೆ. ಇತ್ತ ಇರಾನ್ ಕೂಡ ನಾವು ಕೂಡ ಮತ್ತೆ ದಾಳಿ ಮಾಡ್ತೀವಿ, ನಾವು ಏನು ಕಡಿಮೆ ಇಲ್ಲ ಅಂತ ಹೇಳ್ಕೊಂಡು ನಿಂತಿದ್ದಾವೆ. ಹೀಗೆ ಇಬ್ಬರ ನಡುವೆ ನಡೆಯುತ್ತಿರೋ ಸಂಘರ್ಷಣೆಗೆ ಜಾಗತಿಕ ಆರ್ಥಿಕತೆ ಬುಡಕ್ಕೆ ಬಾಂಬ್ ಬಿಟ್ಟಂತಾಗಿದೆ. ಇಂತಹ ಸಂದರ್ಭದಲ್ಲೇ ಮತ್ತೊಂದು ಆಘಾತ ಸಿಕ್ಕಿದ್ದು, ಕಚ್ಚಾ ತೈಲದ ಬೆಲೆಯಲ್ಲಿ ಭರ್ಜರಿ ಏರಿಕೆ ಕಂಡುಬಂದಿದೆ. ಈ ಮೂಲಕ ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಬೆಲೆಯಲ್ಲಿ ಭಾರಿ ಹೆಚ್ಚಳವಾಗುವಂತಹ ಭಯ ಕಾಡ್ತಾ ಇದೆ. ಕಚ್ಚಾ ತೈಲದ ಬೆಲೆ ಎಪ್ಪತ್ತೈದು ಡಾಲರ್. ಇರಾನ್ ಮತ್ತೆ ಇಸ್ರೇಲ್ ದೇಶಗಳ ನಡುವೆ ಒತ್ತಿಕೊಂಡಿರುವಂಥ ಬೆಂಕಿ ದೊಡ್ಡ ಸಮಸ್ಯೆಯನ್ನ ತಂದ್ಬಿಟ್ಟಿದೆ. ಇಸ್ರೇಲ್ ಅಕಸ್ಮಾತ್ ತಮ್ಮ ಮೇಲೆ ದಾಳಿ ಪ್ರತಿ ದಾಳಿ ನಡೆಸಿದ್ದೆ ಆದರೆ ಭಾರಿ ಪ್ರಮಾಣದ ಅಟ್ಯಾಕ್ ಗ್ಯಾರಂಟಿ ಅಂತಿದೆ ಇರಾನ್. ಹೀಗಾಗಿ ಜಾಗತಿಕ ತೈಲ ಮಾರುಕಟ್ಟೆಯಲ್ಲಿ ಬುಡ ಅಲುಗಾಡಿ ಹೋಗಿದೆ. ಬಹುದೊಡ್ಡ ಗ್ಯಾಪ್ ಬಳಿಕ ಕಚ್ಚಾ ತೈಲದ ಬೆಲೆಯು ಪ್ರತಿ ಬ್ಯಾರಲ್ಗೆ ಎಪ್ಪತ್ತೈದು ಡಾಲರ್ಗೆ ತಲುಪಿದೆ. ಹೀಗಿದ್ದಾಗ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತಾನ್ಯಾಹು ಕೂಡ ಇರಾನ್ ವಿರುದ್ಧ ಪ್ರತಿದಾಳಿಗೆ ಸಜ್ಜಾಗಿ ನಿಂತಿದ್ದಾರೆ ಎನ್ನಲಾಗಿದೆ. ಈ ಕಾರಣಕ್ಕೆ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಭಾರಿ ಹೆಚ್ಚಾಗುತ್ತಾ ಅನ್ನುವಂತಹ ಆತಂಕ ವಾಹನ ಸವಾರರನ್ನ ಬೆನ್ನು ಬಿಡದೆ ಕಾಡ್ತಾ ಇದೆ. ಮತ್ತೊಂದು ಕಡೆ ದೊಡ್ಡ ಪ್ರಮಾಣದ ಯುದ್ಧ ಶುರುವಾದರೆ ಪೆಟ್ರೋಲ್ಗೆ ಇನ್ನೂರು ರೂಪಾಯಿಗೆ ಹೋದ್ರೂ ಅಚ್ಚರಿ ಇಲ್ಲ ಅನ್ನುವಂಥ ಮಾತುಗಳು ತಜ್ಞರಿಂದಲೇ ಕೇಳಿ ಬರ್ತಾ ಇದ್ದಾವೆ. ಪರಿಸ್ಥಿತಿ ಆ ಹಂತಕ್ಕೆ ಹೋಗೋದು ಅನುಮಾನ ಅಂತಾನೂ ಹೇಳ್ಬೋದಾಗಿದೆ.